ವಾರದ ದಿನಗಳ ಪರಿಚಯವನ್ನು ಈಗ ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ಮಾಡಿರಿ. ಹೇಳಮ್ಮ.
ಸಂಡೇ ರವಿವಾರ, ಮಂಡೇ ಸೋಮವಾರ, ಟ್ಯೂಸ್ಡೇ ಮಂಗಳವಾರ, ವೆನ್ಸ್ಡೇ ಬುಧವಾರ, ಥರ್ಸ್ಡೇ ಗುರುವಾರ, ಫ್ರೈಡೇ ಶುಕ್ರವಾರ, ಸ್ಯಾಟರ್ಡೇ ಶನಿವಾರ.
Very good. ವಾರಕ್ಕೆ ಎಷ್ಟು ದಿನಗಳು? ಹಾಂ, ಈಗ ನಾನು ಈ 7 ದಿನಗಳ ಪರಿಚಯ ಆಯ್ತಲ್ವಾ? ನಾನೀಗ ಇಂದು,ನಿನ್ನೆ, ನಾಳೆಯ ಒಂದು ಚಟುವಟಿಕೆನ ಈಗ ಮಾಡೋಣ. ನಾನು ಇಂದು ಅಂತ ಯಾವುದು ಒಂದು ವಾರದ ದಿನದ ಹೆಸರು ಹೇಳ್ತಾನಿಲ್ಲ, ಅವ್ರು ಮುಂದೆ ಬಂದು ನಿಂತ್ಕೋಬೇಕು, ಓಕೆನಾ? ಇಂದು ಮಂಗಳವಾರ. ಮಂಗಳವಾರ ಬನ್ನಿ. ಓಕೆ, ಇಂದು ಮಂಗಳವಾರ ಆಯ್ತಲ್ವಾ? ನಿನ್ನೆ ಯಾವ ವಾರ ಆಕತಿ ಹೇಳ್ರಿ? ಇವತ್ತು ಮಂಗಳವಾರ ಇದ್ದರೆ ನಿನ್ನೆ ಯಾವ ವಾರ ಆಗಿತ್ತು?
ಸೋಮವಾರ.
ಹಾಂ, ಸೋಮವಾರ ಬನ್ನಿ. ಹತ್ರ ಬನ್ನಮ್ಮ. ಸೋಮವಾರ. ಓಕೆ, ಇಂದು ಮಂಗಳವಾರ ಸಿಕ್ತು, ನಿನ್ನೆ ಸೋಮವಾರ. ನಾಳೆ ಯಾವ ವಾರ ಆಗ್ಬೋದು?
ಬುಧವಾರ.
ಹಾಂ, ಬುಧವಾರ ಬನ್ನಿ. ಇಲ್ಲಿ ನೋಡಿ, ಇಂದು ಮಂಗಳವಾರ ಆದರೆ ನಿನ್ನೆ ಯಾವ ವಾರ ಆಯಿತು?
ಸೋಮವಾರ.
ಸೋಮವಾರ. ಗುಡ್. ನಾಳೆ? ನಾಳೆ ಯಾವುದು?
ಬುಧವಾರ.
ಓಕೆ, ಇಂದು ಶುಕ್ರವಾರ. ಶುಕ್ರವಾರ ಬನ್ನಿ. ಶುಕ್ರವಾರ. ಓಕೆ, ಇಂದು ಶುಕ್ರವಾರ ಬಂದಿದೆ ಅಲ್ವಾ? ನಿನ್ನೆ ಯಾವ ವಾರ ಇತ್ತು?
ಬುಧವಾರ.
ಗುರುವಾರ. ಗುರುವಾರ ಬನ್ನಿ. ಇಂದು ಶುಕ್ರವಾರ, ನಿನ್ನೆ ಗುರುವಾರ. ನಾಳೆ ಯಾವ ವಾರ ಆಕತಿ ಈಗ? ಗುಡ್, ಶನಿವಾರ. ಓಕೆ, ಇಂದು ರವಿವಾರ, ಸಂಡೇ. ಸಂಡೇ ಬನ್ನಿ. ರವಿವಾರ. ಏ, ಇವತ್ತ ರವಿವಾರ ಆದ್ರೆ ನಿನ್ನೆ ಯಾವ ವಾರ ಆಗಿರ್ತೈತಿ? ನಾಳೆ ಸೋಮವಾರ ಆಕತಿ. ನಿನ್ನೆ ಯಾವ ವಾರ?
ಶನಿವಾರ.
ಶನಿವಾರ. ಹಾಂ, ಇವತ್ತು ರವಿವಾರ ಐತಿ, ನಾಳೆ ಯಾವ ವಾರ ಆಕತಿ? ಸೋಮವಾರ. ಬನ್ನಿ. ಓಕೆ, ಇಂದು ಗುರುವಾರ. ಇಂದು ಗುರುವಾರ ಆಯ್ತಾ? ಲಕ್ಷ್ಯ ಕೊಡಿ. ಇವತ್ತು ಗುರುವಾರ ಇದ್ದರೆ ನಿನ್ನೆ ಯಾವ ವಾರ ಇರ್ತೈತಿ?
ಬುಧವಾರ.
ಬುಧವಾರ ಬನ್ನಿ. ಬುಧವಾರ. ನೋಡಿ, ಇವತ್ತ ಗುರುವಾರ, ನಿನ್ನೆ, ಸಾರಿ, ನಿನ್ನೆ, ಇಂದು ಗುರುವಾರ ಆದ್ರೆ ನಿನ್ನೆ ಬುಧವಾರ. ಹಂಗಂದ್ರೆ ನಾಳೆ ಯಾವ ವಾರ ಆಕತಿ ಹೇಳ್ರಿ? ಗುರುವಾರ ನೆಕ್ಸ್ಟ್ ಯಾವ್ದು ಬರ್ತೈತಿ?
ಶುಕ್ರವಾರ.
ಯಾವ ವಾರ? ಶುಕ್ರವಾರ. ಇಂದು ಶನಿವಾರ. ಶನಿವಾರ ಬನ್ನಿ. ಮಕ್ಕಳೇ, ಇಲ್ಲಿ ನೋಡಿ, ಇಂದು ಶನಿವಾರ ಆತಂದ್ರೆ ನಿನ್ನೆ ಯಾವ ವಾರ ಇರ್ತೈತಿ? ಶನಿವಾರ ಇದ್ರೆ ನಿನ್ನೆ ಯಾವ ವಾರ ಇರ್ತೈತಿ?
ನಿನ್ನೆ.
ಶುಕ್ರವಾರ. ಓಕೆ, ಇವತ್ತ ಶನಿವಾರ ಇದ್ರೆ ನಾಳೆ ಯಾವ ವಾರ ಆಕತಿ?
ರವಿವಾರ.
ರವಿವಾರ.
ಇಂದು ಬುಧವಾರ. ಇಂದು ಬರ್ರಿ, ಬುಧವಾರ ಬರ್ರಿ. ಇಂದು ಬುಧವಾರ ಆತು ಅಂದ್ರೆ ನಿನ್ನೆ ಯಾವ ವಾರ ಆಕತಿ? ನಿನ್ನೆ ಯಾವ ವಾರ ಆಕತಿ ಹೇಳ್ರಿ.
ಸೋಮವಾರ.
ಏ, ನೆಟ್ ನೋಡ್ರಿ, ಇಲ್ಲಿ ನೋಡ್ರಿ ಮಕ್ಕಳೇ. ಇಂದು ಬುಧವಾರ ಆದ್ರೆ ನಿನ್ನೆ ಯಾವ ವಾರ ಆಕತಿ?
ಮಂಗಳವಾರ.
ಮಂಗಳವಾರ. ನಾಳೆ ಯಾವ ವಾರ ಆಕತಿ?
ಗುರುವಾರ.
ಕರೆಕ್ಟಾ ನೋಡ್ರಿ, ಗುರುವಾರ. ಗುಡ್. ಈ ಒಂದು ಚಟುವಟಿಕೆಯಿಂದ ಮಕ್ಕಳು ವಾರದ ದಿನಗಳನ್ನು ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ಕಲಿಯೋದರ ಜೊತೆಗೆ ಇಂದು, ನಿನ್ನೆ, ನಾಳೆಯನ್ನು ಸಹ ಕಲಿಯುತ್ತಾರೆ.